ಸುದೀರ್ಘವಾಗಿರ್ತಕ್ಕಂಥ ಮೂವತ್ತು ವರ್ಷಗಳಿಂದ ಇಲ್ಲಿ ಸೇವೆಯನ್ನು ಸಲ್ಲಿಸಿ, ಸಾರ್ಥಕವಾದಂಥ ಸೇವೆಯನ್ನು ಸಲ್ಲಿಸಿ ಅವರು ಈಗ ನಿವೃತ್ತರಾಗಲಿದ್ದಾರೆ. ಅವರಿಗೆ ಇಂದು ಹೃದಯ ಸ್ಪರ್ಶಿಯಾಗಿರ್ತಕ್ಕಂಥ, ಅದ್ದೂರಿಯಾಗಿರ್ತಕ್ಕಂಥ ಒಂದು ಬೀಳ್ಕೊಡುಗೆ ಸಮಾರಂಭವನ್ನ ಊರಿನ ಎಲ್ಲ ಗಣ್ಯ ನಾಗರಿಕರು, ಹಿರಿಯರು, ಎಸ್ ಡಿ ಎಂ ಸಿ ಅವರು, ಪ್ರಾಥಮಿಕ ಶಾಲೆ ಹಾಗೂ ಅವರ ಆತ್ಮೀಯ ವಿದ್ಯಾರ್ಥಿಗಳು ಮತ್ತು ಎಲ್ಲ ಅವರು ಇವತ್ತೆಲ್ಲರೂ ಸೇರಿಕೊಂಡು ಆತ್ಮೀಯವಾಗಿ ಅವ್ರನ್ನ ಬೀಳ್ಕೊಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದ ಪ್ರಾರ್ಥನೆ ಗೀತೆಯನ್ನ ಸಹೋದರಿಯರಾದ ಗಡ್ಡಿ ಮೇಡಮ್ ಅವರು ನಡೆಸಿಕೊಡ್ತಾ ಇದ್ದಾರೆ.
ಸ್ವಾಗತವೆನ್ನೋಣ ಎಲ್ಲ ಬನ್ನಿ ಸೇರಿ, ಸ್ವಾಗತವೆನ್ನೋಣ ಸ್ವಾಗತ ಬನ್ನಿ ಸೇರಿ, ಸ್ವಾಗತಗೈಯೋಣ ಎಲ್ಲ ಬನ್ನಿ ಸೇರಿ, ಸ್ವಾಗತವೆನ್ನೋಣ. ಸ್ವಾಗತ ಸ್ವಾಗತ ಸುಸ್ವಾಗತ, ಸ್ವಾಗತ ಸ್ವಾಗತ ಸುಸ್ವಾಗತ. ಸೃಜನಶೀಲ ಮನಸ್ಸುಗಳಿಗೆ ನಲುಮೆಯ ಸ್ವಾಗತ, ಸದ್ವಿಚಾರ ಕನಸುಗಳಿಗೆ ಪ್ರೀತಿಯ ಸ್ವಾಗತ. ಸೃಜನಶೀಲ ಮನಸ್ಸುಗಳಿಗೆ ನಲುಮೆಯ ಸ್ವಾಗತ, ಸದ್ವಿಚಾರ ಕನಸುಗಳಿಗೆ ಪ್ರೀತಿಯ ಸ್ವಾಗತ. ಸ್ವಾಗತ ಸ್ವಾಗತ ಸುಸ್ವಾಗತ, ಸ್ವಾಗತ ಸ್ವಾಗತ ಸುಸ್ವಾಗತ. ಪ್ರಣವರೂಪಿ ಶರಣರಿಗೆ ಭಕ್ತಿಯ ಸ್ವಾಗತ, ಘನತೆ ವ್ಯಕ್ತ ಗಣ್ಯರಿಗೆ ಆತ್ಮೀಯ ಸ್ವಾಗತ. ಪ್ರಣವರೂಪಿ ಶರಣರಿಗೆ ಭಕ್ತಿಯ ಸ್ವಾಗತ, ಘನತೆ ವ್ಯಕ್ತ ಗಣ್ಯರಿಗೆ ಆತ್ಮೀಯ ಸ್ವಾಗತ. ಸ್ವಾಗತ ಸ್ವಾಗತ ಸುಸ್ವಾಗತ, ಸ್ವಾಗತ ಸ್ವಾಗತ ಸುಸ್ವಾಗತ. ಪ್ರೋತ್ಸಾಹಿತ ಪೋಷಕರಿಗೆ ಮನ್ನಣೆಯ ಸ್ವಾಗತ, ಊರ ಗಣ್ಯ ಮಾನ್ಯರಿಗೆ ಹರ್ಷದ ಸ್ವಾಗತ. ಪ್ರೋತ್ಸಾಹಿತ ಪೋಷಕರಿಗೆ ಮನ್ನಣೆಯ ಸ್ವಾಗತ, ಊರ ಗಣ್ಯ ಮಾನ್ಯರಿಗೆ ಹರ್ಷದ ಸ್ವಾಗತ. ಸ್ವಾಗತ ಸ್ವಾಗತ ಸುಸ್ವಾಗತ, ಸ್ವಾಗತ ಸ್ವಾಗತ ಸುಸ್ವಾಗತ. ಶಿಲ್ಪಿ ರೂಪಿ ಗುರುವರ್ಯರೇ ನಿಮಗಿದೋ ಸ್ವಾಗತ, ಹರಸಿ ಬಮ್ಮ ನಿಂದು ಬಂದು ಹೃತ್ಪೂರ್ವಕ ಸ್ವಾಗತ. ಶಿಲ್ಪಿ ರೂಪಿ ಗುರುವರ್ಯರೇ ನಿಮಗಿದೋ ಸ್ವಾಗತ, ಹರಸಿ ನಮ್ಮ ನಿಂದು ಬಂದು ಹೃತ್ಪೂರ್ವಕ ಸ್ವಾಗತ. ಸ್ವಾಗತ ಸ್ವಾಗತ ಸುಸ್ವಾಗತ, ಸ್ವಾಗತ ಸ್ವಾಗತ ಸುಸ್ವಾಗತ. Thank you.
ಜ್ಞಾನಾಂಜನ ಶಲಾಕಯ ಚಕ್ಷುರುನ್ಮಿಲಿತ ಏನ ತಸ್ಮೈ ಶ್ರೀ ಗುರುವೇ ನಮಃ. ಏನು ಆತ್ಮೀಯವಾಗಿ ಮೂವತ್ತು ವರ್ಷಗಳ ಕಾಲ ಒಂದೇ ಶಾಲೆಯಲ್ಲಿ ಸೇವೆಯನ್ನು ಸಲ್ಲಿಸಿ ಇವತ್ತು ವೃತ್ತಿಯಿಂದ ನಿವೃತ್ತಿಯಾಗಲಿರುವ ಸಹೋದರ ಬಸವರಾಜ್ ಅನುಗೋಡಿಯವರ ಬೀಳ್ಕೊಡುಗೆಯ ಸಮಾರಂಭದ ಒಂದು ಸ್ವಾಗತ ಭಾಷಣ. ಅವರಿಗೂ ಕೂಡ ಬಸವರಾಜ್ ಮೇಟಿ ಅವರು ಪುಷ್ಪ ಸಮರ್ಪಣೆ ಮಾಡಿ ಸ್ವಾಗತಿಸಬೇಕಂತ ಅವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ. ಅವರ ಧರ್ಮಪತ್ನಿಯವರಾಗಿರ್ತಕ್ಕಂಥ ಬಸಮ್ಮ ಅನಗೋಡಿಯವರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ವೆಂಕಟರಮಣ ಮೇಡಮ್ ಅವರು ಪುಷ್ಪ ಸಮರ್ಪಣೆಯನ್ನ ಮಾಡಬೇಕಂತ ಅವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ.
ಉದ್ಘಾಟನಾ ಕಾರ್ಯಕ್ರಮದಲ್ಲಿ ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ತಾಲೂಕಾ ಅಧ್ಯಕ್ಷರಾಗಿರ್ತಕ್ಕಂಥ ವೈ ಡಿ ಕಿರುಸೂರು ಗುರುಗಳು ಹಾಗೂ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಪ್ರತಿಯೊಬ್ಬ ನಿವೃತ್ತ ಶಿಕ್ಷಕರು ಹಾಗೂ ಎಲ್ಲ ಗಣ್ಯಮಾನ್ಯರು ಈ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಉದ್ಘಾಟನೆಯನ್ನು ಯಶಸ್ವಿಗೊಳಿಸಬೇಕಂತ ಕೇಳ್ಕೊತಾ ಇದ್ದೇನೆ. ನಮ್ಮ ಶಾಲೆಯ ಮುಖ್ಯ ಗುರುಗಳು ಹಾಗೂ ಸಿಬ್ಬಂದಿಯ ಪರವಾಗಿ ಹಾಗೂ ಈ ಶ- ಈ ಊರಿನ ಯುವ ಈ ಕಾರ್ಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ನಡೆಸಿಕೊಡುತ್ತಿರುವುದರಿಂದ ನಮ್ಮ ಶಾಲೆಯ ಎಲ್ಲ ಶಿಕ್ಷಕರೊಂದು ಭಾಗವಹಿಸಬೇಕೆಂದು ಅವರಲ್ಲಿ ವಿನಂತಿ. ನಮ್ಮ ಶಾಲೆಯ ಪರವಾಗಿ, ಗುರು ಹಿರಿಯರ ಪರವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ.
ಶಿಕ್ಷಕ ವೃಂದದಿಂದ ನುಡಿಗಳು.
ದಯಮಾಡಿ ಮೊದಲ ವೇದಿಕೆಯ ಮೇಲೆ ಇರ್ತಕ್ಕಂಥ ಎಲ್ಲರಿಗೆ ಮಾಡಿದ ಮೇಲೆ ಆಮೇಲೆ ಬರಾಕಂತ್ರಿ.
ಈಗ ಈ ಶಿಕ್ಷಣವನ್ನ ವಿದ್ಯಾರ್ಥಿಗಳಿಗೆ ನೀಡಿದ್ದಾರೆ ಅನ್ನೋದು ಅರ್ಥ ಆಗ್ತಾ ಇದೆ. ಈ ರೀತಿಯಾದಂತಹ ಸಾಧನೆ, ಇಂತಹ ಒಂದು ಸನ್ಮಾನ ಯಾವುದೇ ಪ್ರಶಸ್ತಿಗಿಂತ ದೊಡ್ಡದಾದಂತಹದ್ದಾಗಿದೆ. ಇಂಥ.
ನಾನು ಹತ್ತೊಂಬತ್ತು ನೂರ ಅರವತ್ತೊಂದರಲ್ಲಿ ಮುದ್ದೇಬಿಹಾಳ ತಾಲೂಕು ಜಂಬಲದಿನ್ನಿಯಲ್ಲಿ ಸೇವೆ ಸಲ್ಲಿ ಹತ್ತೊಂಬತ್ತು ನೂರ ಅರವತ್ತು ಶಿಕ್ಷಕ ಎಂದು ಸೇವೆ ಸಲ್ಲಿಸಿ ಅಲ್ಲಿ ನಾಲ್ಕು ವರ್ಷ ಸೇವೆ ಸಲ್ಲಿಸಿ ಮುಂದೆ ಹೊಂದಾಣಿಕೆ ವರ್ಗವಾಗಿ ಬಂದರು. ವರ್ಗವಾಗಿ ಸೇವೆ ಸಲ್ಲಿಸಿ ಮುಂದೆ ಇಲ್ಲಿ ಹತ್ತೊಂಬತ್ತು ನೂರ ಅರವತ್ತೊಂದರಲ್ಲಿ ವರ್ಗವಾಗಿ, ತೊಂಬತ್ನಾಲ್ಕರಲ್ಲಿ ವರ್ಗವಾಗಿ ಬಂದೆ. ಮುಂದೆ ಅಲ್ಲಿ ಇಷ್ಟು ದೊಡ್ಡ ಕಾರ್ಯಕ್ರಮ ಆಗುತ್ತದೆಂದು ನಾನು ಇದ್ದಿದ್ದಿಲ್ಲ. ಅಭಿಮಾನಪಟ್ಟು ಶಿಕ್ಷಕರ ಸೇವೆಯನ್ನು ನೆನೆಸಿದರು. ಎಲ್ಲರಿಗೂ.
ಹನುಮಂತ ದೇವರಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಾ ಈಗ ಶಾಲೆಯ ಹೆಸರಿಂದ ಗೌರವ ಸನ್ಮಾನ. ದಯಮಾಡಿ ಸ್ವಲ್ಪ
ಅವರಿಗೂ ಅನುಕೂಲ ಮಾಡ್ಕೋಬೇಕಾಗಿ ವಿನಂತಿ.
ಅವ್ರ ಸರಿ ಅವ. ಹತ್ತೊಂಬತ್ ನೂರ ತೊಂಬತ್ತೇಳು ತೊಂಬತ್ತೆಂಟನೇ ವಿದ್ಯಾರ್ಥಿಗಳ ಸನ್ಮಾನ ಸಮಾರಂಭ. ಈಗ ಅವರು ಶಿಕ್ಷಕರು ಸನ್ಮಾನ ಮಾಡ್ತಾರ. ಆದ್ದರಿಂದ ನೀವು ಆ ಹುಡುಗರು ಮಾಡಿಸಿ ಕಳ್ಸ್ರಿ. ಈ ನಮ್ಮ ಶಾಲೆ ಹುಡುಗರನ್ನ ಅವ್ರು ಮಾಡಿಸ್ರಿ. ನೀಲಪ್ಪ ಬಾಂತ್ ಬಾರಪ್ಪ.